ಸಾಕು, ಎಲ್ಲರೂ ಬೇಡ ಮೇಡಮ್, ನೀವು ಹೋಗ್ರಿ.
ಇರ್ತಾರ ಪೊಲೀಸ್ ಔಟ್ ಪೋಸ್ಟ್ ಯಾರು ಇರ್ತಾರ? ಎಲ್ಲ ಇದೆ, ಬಟ್ ಇರ್ತಾರ? ಔಟ್ ಪೋಸ್ಟ್ ಯಾರು ಇರ್ತಾರ?
ಸರ್, ಈ ಟೂ ವೀಲರ್ಸ್ ಎಲ್ಲ ಜಾಸ್ತಿ ಹೊರಗಡೆ ಹಾಕಿ ಸ್ವಲ್ಪ.
ಹಾಂ, ಈಗೇನಾದ ಒಂದು ವ್ಯವಸ್ಥೆ ಮಾಡ್ಕೊಡ್ಬೇಕು ಅವ್ರಿಗೆ.
ಅಲ್ಲಿ ಅಲ್ಲಿ.
ಎಲ್ಲ ಕಡೆ ಪಾರ್ಕ್ ಮಾಡೋದಕ್ಕೆ
ಎಲ್ಲರೂ ಕೂತ್ಕೊಳ್ಳಿ. ನಮ್ಮ ಜಿಲ್ಲಾ ನಮ್ಮ ಸಿಬ್ಬಂದಿಯವರು ದಯವಿಟ್ಟು ಆಚೆ ಹೋಗಿ ಬೇರೆ ಅಧಿಕಾರಿಗಳಿಗೆ ಕೂತ್ಕೊಳ್ಳೋಕೆ ಅವಕಾಶ ಮಾಡಿಕೊಡಿ. ನರ್ಸಿಂಗ್ ಸ್ಟಾಫ್ ಎಲ್ಲ ಆಚೆ ಬಾ, ಆಮೇಲೆ ಬರೋದು. ಏ, ಆಚೆ ಹೋಗು. ಆಚೆ ಹೋಗು. ಎಸ್ ಎಸ್ ಸ್ಟಾಫ್, ಆಚೆ ಸ್ಟಾಫ್ ಆಚೆ.
ಮೊದಲು ತಪಾಸಣೆ ಮಾಡಿಸುವಂಥದ್ದು, ಒಂದು ಸಕ್ಕರೆ ಕಾಯಿಲೆಗೆ, ಬ್ಲಡ್ ಪ್ರೆಷರ್ಗೆ, ಅದಕ್ಕೆಲ್ಲ ಚ ವಿಚಾರಣೆ ಮಾಡಿಸುವಂಥದ್ದು, ಕೆಲವು ಕ್ಯಾನ್ಸರ್ಗಳನ್ನು ಮೇಲ್ನೋಟಕ್ಕೆ ತಪಾಸಣೆ ಮಾಡಿಸುವಂಥದ್ದು, ಮಾನಸಿಕ ರೋಗಗಳಿದೆಯಾ ಅಂತ ಅದನ್ನು ಕೂಡ ನಾವು ವಿಚಾರಿಸ್ತೀವಿ. ಮತ್ತು ಆ ಜನರ ಜೊತೆ ಬೇರೆ ಸಮಾಲೋಚನೆ ಆಗ್ತದೆ. ಅವ್ರಿಗೆ ಏನಾದರೂ ಬೇರೆ ಸಮಸ್ಯೆಗಳಿದ್ರೆ ಆವಾಗ ನಮ್ಮ ಅವ್ರ ಮನೆಗೆ ಹೋಗ್ತಾ ಇರೋದ್ರಿಂದ ಮತ್ತು ಔಷಧಿಗಳನ್ನು ಅವ್ರ ಮನೆಗೆ ಮುಟ್ಟಿಸ್ತೀವಿ. ಎರಡು ಈಗ ಯಾರಿಗೆ ಬಿ ಪಿ ಶುಗರ್ ಆಗಿರ್ತದೆ ಅವ್ರಿಗೆ ಎರಡು ತಿಂಗಳಾಗುವಷ್ಟು ಔಷಧಿಗಳನ್ನು ಅವ್ರ ಮನೆಗೆ ಮುಟ್ಟಿಸಿ ಅವ್ರನ್ನ ಟ್ರ್ಯಾಕ್ ಮಾಡ್ತೀವಿ. ಆರಾರು ತಿಂಗಳಿಗೆ ಅವ್ರದ್ದು ಸಕ್ಕರೆ ಕಾಯಿಲೆಗೆ ನಿಯಂತ್ರಣಕ್ಕೆ ಬಂದಿದೆಯಾ, ಬಿ ಪಿ ನಿಯಂತ್ರಣಕ್ಕೆ ಬಂದಿದೆಯಾ, ಬರ್ ಬರದೇ ಹೋದರೆ ಏನು ಮಾಡಬೇಕು. ಸೊ ಇದನ್ನು ನಾವು ಇದನ್ನು ನಿಯಂತ್ರಣ ಮಾಡಿದ್ರೆ ಮುಂದೆ ನಿಯಂತ್ರಣ ಆಗದೆ ಹೋದರೆ ಅನೇಕ ರೋಗಗಳಿಗೆ ಇದೇ ಕಾರಣ. ನಮ್ಮ ಹೃದಯಘಾತ ಆಗೋದಕ್ಕೆ, ಕಿಡ್ನಿ ಸಮಸ್ಯೆ ಆಗೋದಕ್ಕೆ ಮತ್ತು ಸ್ಟ್ರೋಕ್ ಆಗೋದಕ್ಕೆ, ಈ ರೀತಿಯಾಗಿ, ಮತ್ತು ನಮ್ಮ ನರಗಳ ಸಮಸ್ಯೆ, ಏನು ಕಣ್ಣಿನ ದೃಷ್ಟಿದೋಷ ಆಗುವಂಥದ್ದು, ಇದೆಲ್ಲ ಕೂಡ ಆಗ್ತದೆ. ಅದಕ್ಕೆ ನಾವು ಇದನ್ನು ಭಾಳ ಒಂದು ಮಹತ್ವಾಕಾಂಕ್ಷೆ ಯೋಜನೆ.
ಸರ್, ಇದೇ ಸಂಬಂಧಪಟ್ಟಂಗೆ ನರ ಅಂದರೆ ಡಿಜಿಟಲ್ ನರ್ವ್ ಸೆಂಟರ್ ಅಂತ ಒಂದು ಓಪನ್ ಮಾಡಿ ಸರ್.
ಹ್ಞೂ ಹೌದು,
ನಮ್ಮ ಜಿಲ್ಲೆಯಲ್ಲಿ ಪ್ರಾಯೋಗಿಕವಾಗಿ ಓಪನ್ ಮಾಡಿದ್ರು. ಸೊ ನಿನ್ನೆ ಮೊನ್ನೆ ಒಂದು ಇತ್ತೀಚೆಗೆ ಆಂಧ್ರ ಸಹ ಬಂದು ನಮ್ಮನ್ನು ನೋಡ್ಕೊಂಡು ಹೋಗಿದ್ದಾರೆ ಸರ್, ನಮ್ಮ ಸೆಂಟರ್ ನೋಡ್ಕೊಂಡು ಹೋಗಿದ್ದಾರೆ ಸೇಮ್. ಸೊ ಅವ್ರು ಹೇಳೋಂಥದ್ದು ಇನ್ನೂ ಸ್ವಲ್ಪ ಇಂಪ್ಲಿಮೆಂಟ್ ಮಾಡ್ಬೋದಾಗಿತ್ತು ಅಂತ.
ಅದು ಇದೆ. ಅದು ಈಗ ಕೋಲಾರ ಜಿಲ್ಲೆಯಲ್ಲಿ ಮಾಡಿದ್ದಾರೆ, ಟಾಟಾ ಅವ್ರು ಮಾಡಿರೋದು, ಅದು ಅವ್ರ ಮುಖಾಂತರ ನಡೀತಾ ಇದೆ. ಆದರೆ ಬೇರೆ ಕಡೆ ಎಲ್ಲ ಜಿಲ್ಲೆಗಳಿಗೂ ಇದನ್ನು ವಿಸ್ತರಣೆ ಮಾಡೋಕ್ಕೆ ನೋಡಿದ್ರೆ ಇದು ಯಾವ ರೀತಿ ಮಾ ಯಾಕಂದರೆ ಇದಕ್ಕೆ ಸಂಪನ್ಮೂಲ ಹೆಚ್ಚು ಬೇಕಾಗ್ತದೆ. ಯಾರಾದರೂ ಖಾಸಗಿಯವರು ಕೈ ಜೋಡಿಸಿದ್ರೆ, ಟಾಟಾ ಅವರೇ ಕೈ ಜೋಡಿಸಿದ್ರೆ ನಾವೇನಾದರೂ ಯೋಚನೆ ಮಾಡ್ಬೋದು. ಆದರೆ ಮುಂದೆ ನೋಡೋಣ ಏನು ಮಾಡೋಕ್ಕಾಗ್ತದೆ.
ಅಲ್ಲ, ಆಂಧ್ರದವ್ರಿಗೆ ಇಷ್ಟ ಆಗಿದೆ ಆ ಥರದ್ದು.
ಅಲ್ಲ ಸರ್, ಸೇಮ್ ಇದೆಯಲ್ಲ ಸರ್, ಅಂದರೆ ಗೃಹ ಆರೋಗ್ಯ ಸಂಬಂಧಪಟ್ಟಂಗೆ ನರ್ಸಲ್ಲೂ ಸೇಮ್ ಸಿಸ್ಟಮ್ ಇರೋಂಥದ್ದು.
ಇಲ್ಲ ಇಲ್ಲ ಅವ್ರ ಸಿಸ್ಟಮ್ ಅದಲ್ಲ.
ಅಂದರೆ.
ಅವ್ರ ಸಿಸ್ಟಮ್ಮು ಫೋನ್ ನಂಬರ್ ತೊಗೊಳ್ತಾರೆ, ಕಾಂಟ್ಯಾಕ್ಟ್ ಮಾಡ್ತಾರೆ. ಅದು ನಮ್ಮಲ್ಲಿ ಮನೆಗೆ ಹೋಗ್ತೀವಿ, ಮನೆಗೆ ತ ಅಲ್ಲೇ ತ ಅಲ್ಲೇ ನಾವು ತಪಾಸಣೆ ಮಾಡ್ತೀವಿ. ಇನ್ನು ಹೆಚ್ಚು ತಪ ಹೆಚ್ಚು ಹೆಚ್ಚು ವಿಶ್ಲೇಷಣೆ ಮಾಡೋದಕ್ಕೆ ಅವಕಾಶ ಇದ್ದರೆ ಅವ್ರಿಗೆ ಆಸ್ಪತ್ರೆಗೆ ಕಳಿಸ್ಕೊ ಅಲ್ಲಿಗೆ ಬರೋದಕ್ಕೆ ಹೇಳ್ತೀವಿ. ಔಷಧಿಗಳನ್ನು ನಾವು ಅವ್ರಿಗೆ ಮನೆಗೆ ಮುಟ್ಟಿಸ್ತೀವಿ. ಇದು ಈ ಯೋಜನೆಯ ಮುಖ್ಯ ಉದ್ದೇಶ.
ಸರ್, ಏನು ಬೇಸಿಗೆ ಕೂಡ ಸಮೀಪಿಸ್ತಾ ಇದೆ ಸರ್. ಹಲವಾರು ತಾಲೂಕು ಆಸ್ಪತ್ರೆಗಳಲ್ಲಿ ಕುಡಿಯೋ ನೀರಿನ ಸಮಸ್ಯೆಗಳಿದೆ ಸರ್. ಜನರು ಪರದಾಡ್ತಾ ಇದ್ದಾರೆ. ಆರ್ ಒ ಪ್ಲ್ಯಾಂಟ್ಸ್ಗಳದು ಅದರದ್ದೆಲ್ಲ ತುಂಬ ಸಮಸ್ಯೆ.
ನೋಡ್ತೀನಿ, ನಾನು ಚೆಕಪ್ ಮಾಡ್ತೀನಿ. ಆ ಥರ ಇದ್ದರೆ ಖಂಡಿತ ಅದ್ರ ಬಗ್ಗೆ ಏನು ಮಾಡೋಕ್ಕಾಗಲ್ಲ,
ಅಂದರೆ ಇಂಪ್ಲಿಮೆ ಇದೆ ಸರ್, ಬಟ್ ಅದು ಯೂಸ್ ಆಗ್ತಾ ಇಲ್ಲ ಕೆಲವೊಂದು ತಾಲೂಕು ಆಸ್ಪತ್ರೆ
ಹೆರಿಗೆ ವಾರ್ಡಲ್ಲಿ ಬಿಸಿನೀರೇ, ಹೆರಿಗೆ ವಾರ್ಡಲ್ಲಿ ಬಿಸಿನೀರಿನ ಸಮಸ್ಯೆ ತುಂಬ ಇದೆ ಸರ್.
ನಾನು ನೋಡ್ತೀನಿ. ಅದು
ತುಂಬ ಇದೆ.
ಎಲ್ಲಿ ಇಲ್ಲ ಈ
ಇಲ್ಲಿ.
ಇಲ್ಲಿ ಕೂಡ ಸಮಸ್ಯೆ ಇತ್ತು ಸರ್, ಇತ್ತೀಚೆಗಷ್ಟೇ ಬೋರ್ವೆಲ್ ಕೊಡಿಸಿದ್ರು.
ಆಸ್ಪತ್ರೆಯಲ್ಲಿ. ಆಯ್ತು ಆಯ್ತು, ನಾನು ವಿಚಾರಿಸ್ತೀನಿ. ನೀವು ಹೇಳಿದ್ದೀರ, ನಾನು ವಿಚಾರಿಸ್ತೀನಿ.
ಬೋರ್ವೆಲ್ ಆಮೇಲೆ ಇದು ಕೊಟ್ಟಿದ್ದೀವಿ ಸರ್ ಕನೆಕ್ಷನ್, ಯರಗೋಡು ಕನೆಕ್ಷನ್ ಕೊಟ್ಟಿದ್ದೀವಿ, ಬೋರ್ವೆಲ್
ಸರ್, ಬ್ಲಡ್ ಟೆಸ್ಟ್ ಕನೆಕ್ಷನ್
ಆರ್ ಒ ಪ್ಲಾಂಟು ಕೊಟ್ಟಿದ್ದೀವಿ.
ಇದೆ, ಆಮೇಲೆ ಆರ್ ಒ ಪ್ಲಾಂಟು ಹಾಕಿದ್ದೀವಿ, ಎಲ್ಲ ಹೊಸದಾಗಿ ಮಾಡಿದ್ದೀವಿ ಎಲ್ಲ.
ಇಲ್ಲ, ಕೆಲವೊಂದು ತಾಲೂಕಲ್ಲಿ ಸರ್
ಅದೇ ಎಲ್ಲಿ ಅಂತ
ಬೇರೆ ತಾಲೂಕು
ಆಸ್ಪತ್ರೆಗಳು ಇದೆ ಸರ್.
ನೀವು ಎಲ್ಲಿ ಅಂತ ಹೇಳಿದ್ರೆ ಅಲ್ಲಿ ಬೇಕಾದ್ರೆ ಯಾವ್ದು
ಮಾಲ್ ಮಾಲೂರಲ್ಲೂ ಇದೆ ಸರ್ ಆ ಸಮಸ್ಯೆ ಇದೆ
ಎಲ್ಲಿ ಅಂತ ಹೇಳ್ಬಿಡಿ.
ಮಾಲೂರು ಮಾಲೂರು
ಹಾಂ ಸರ್. ಅಂದರೆ ಅಲ್ಲಿದೆ ಆರ್ ಒ ಪ್ಲಾಂಟ್ ಇದೆ ಸರ್, ಬಟ್ ಅದು ಯೂಸ್ ಆಗ್ತಾ ಇಲ್ಲ ಅದು.
ನೋಡೋಣ, ನಾನು ನಾನು ಚೆಕಪ್ ಮಾಡ್ತೀನಿ. ಹಾಂ
ಸರ್, ಮತ್ತೆ ವೈದ್ಯರು ಸಮಯಕ್ಕೆ ಸರಿ ಬರೋದಿಲ್ಲ ಅಂತ ಆರೋಪ ಮಾಡೋದು.
ನೋಡಿ, ಈಗ
ಬಯೋಮೆಟ್ರಿಕ್ ಹಾಕ್ಬೇಕು ಅಂತ ಹೇಳಿದ್ರೆ
ಸ್ಟ್ಯಾಂಡರ್ಡ್ ಟೈಮಿಂಗ್ ಫಿಕ್ಸ್ ಮಾಡ್ಕೊಂಡಿದ್ದಾರೆ.
ಈಗ ನೋಡಿ, ನೀವು ಸ್ಪಷ್ಟವಾಗಿ ಇಂಥ ಡಾಕ್ಟ್ರು, ಇಂಥ ವೈದ್ಯರು, ಇಂಥ ಆಸ್ಪತ್ರೆ ಹೇಳಿದ್ರೆ ನಾವು ಕ್ರಮ ತಗೊಳ್ಬೋದು. ಸಾ ನೀವು ನೀವು ಲೋಕಾರೂಢಿಯಾಗಿ ಹೇಳ್ಬಿಟ್ರೆ ಕಷ್ಟ. ಈ ವೈದ್ಯರು ಬರ್ತಾ ಇಲ್ಲ ಅಂತ ಹೇಳ್ಬಿಟ್ರೆ ಯಾರ ಮೇಲೆ ಕ್ರಮ ತಗೊಳ್ಳೋದು? ಸೊ ಏನೋ ಸ್ಪೆಸಿಫಿಕ್ ಕಂಪ್ಲೇಂಟ್ ಇದ್ರೆ ಹೇಳಿ, ಖಂಡಿತ ನಾನು ಅದ್ರ ಬಗ್ಗೆ ನೋಡ್ತೀನಿ.
ಸರ್, ಇವತ್ತು ನೀವು ಬಂದಿದ್ದೀರಾ, ಎಲ್ಲರೂ ಯೂನಿಫಾರ್ಮ್ ಅಲ್ಲಿ ನಿಂತಿದ್ದಾರೆ.
ಹಾಂ,
ನೀವು ಇನ್ನೊಂದು ದಿವಸ ಗೊತ್ತಿದೆ ಬನ್ನಿ ಸರ್, ಯಾರು ಎಂಪ್ಲಾಯಿ ಯಾರು ರೋಗಿಗಳು ಅಂತ ಗೊತ್ತಾಗೋದಿಲ್ಲ. ಆ ಥರ ಬರೋದೇ ಇಲ್ಲ ಅಂತ.
ಹೊರಗಡೆ ಗಾಡಿ ಸರ್.
ಅದಕ್ಕೆ ಈಗ ಒಂದು ಜಿಲ್ಲಾ ಒಬ್ಬ ಒಳ್ಳೆ ಆಸ್ಪತ್ರೆ ನಿರ್ವಹಣೆ ಮಾಡೋ ಒಬ್ಬ ಅಧಿಕಾರಿ ಬೇಕಿಲ್ಲಿಗೆ, ಅದನ್ನ ಕೊಡ್ಸ್ಕೊಡ್ತೀವಿ ನಾವು.
ಇವತ್ತಾದ್ರು ಗಮ್ಮಂತಿದೆ ಹಾಸ್ಪಿಟ್ಲ್. ನೀವು
ಮಾಹಿತಿ ಕೊಡದೆ ಬರ್ಬೇಕು.
ಕೇಳಿದ್ರೆ ಬನ್ರಿ, ಆವಾಗ ನೋಡಿ.
ಮಾಹಿತಿ ಕೊಡದೆ ಬಂದ್ರೆ
ಸರ್, ಕೆಲವೊಂದು ಸರ್ಜರಿಗೆ ಮೆಟೀರಿಯಲ್ ಸಪ್ಲೈ ಇಲ್ಲ.
ಅದಕ್ಕೆ ಈಗ ಮೊದಲು ಒಳ್ಳೆ ಡಿಸ್ಟ್ರಿಕ್ಟ್ ಸರ್ಜನ್ ಕೊಡೋಣ, ಎಲ್ಲ
ಫ್ರಾಕ್ಚರ್ ಮೆಟೀರಿಯಲ್ ಅಂದ್ರೆ ಕ್ಲಾಂಪ್ ಸ್ಕ್ರೂ ಅದಿಲ್ಲ ಅಂದ್ರೆ
ಸಂಬಂಧಪಟ್ಟಂಗೆ
ಸರ್, ಈಗ
ಆರ್ಥೋ ಅಲ್ಲಿ ಒಂದು ಪೇಷಂಟ್
ಆರ್ಥೋ ಮೆಟೀರಿಯಲ್ಸ್, ಸರ್ಜಿಕಲ್ ಮೆಟೀರಿಯಲ್ supply ಆಗ್ತಾ ಇಲ್ಲ.
ಮೆಟೀರಿಯಲ್ ಏನಪ್ಪ? ಮೆಟೀರಿಯಲ್ ಏನಮ್ಮ ಅದು?
ಫೋನ್ಗೆ ಕಳಿಸೋದು.
ಏನದು ಮೆಟೀರಿಯಲ್ ಇಲ್ಲ ಆರ್ಥೋಪೆಡಿಕ್
ಮೇಡಮ್ ಅವ್ರನ್ನ ಭೇಟಿ ಆದೆ ಸರ್ ಒನ್ ಅವರ್ ಬ್ಯಾಕ್.
ಇಂಪ್ಲಾಂಟ್ಸ್ ಕೆಲವೊಂದು ಬಿಲ್ಸ್ ಪ್ರೋಸೆಸ್ ಆಗಿದೆ ಸರ್, ಮೇಡಮ್.
ಇಲ್ಲ, ಫೋನ್ಗೆ ಕಳಿಸ್ಬಿಡೋದು ವಾಟ್ಸಪ್.
ಟೂ ಮಂತ್ಸ್, ತ್ರೀ ಮಂತ್ಸ್ ಇಂದ.
ನೋಡಿ, ಈ ಥರ ಡಿಲೇ ಆಗ್ಬಾರ್ದಮ್ಮ. ಹಾ, ಯಾಕಂದ್ರೆ ಬರ್ತಾರೆ.
ಅವ್ರೇನಾಗ್ಬೇಕು? ಪೇಷಂಟ್ ಏನಾಗ್ಬೇಕು?
ಈಗ ನಿಮಗೆ ನಾವು ಕೊಡೋದಕ್ಕೆ ರೆಡಿ ಇದೀವಿ. ಅದಕ್ಕೆ ದುಡ್ಡು ಏನು ಕೊಡ್ತೀವಿ, ಅದು A B A B R K A B R K ನಿಮಗೆ ಅಮೌಂಟ್ ಬರ್ತದೆ. ನೀವು ನೀವು ತಗೋಬೇಕು ತಾನೇ? ಅದೇ ಯಾಕೆ ಡಿಲೇ ಮಾಡ್ತೀರಾ?
ಇಲ್ಲ ಸರ್, ಆಲ್ರೆಡಿ ಕಾಲ್ ಟೆಂಡರ್ ಸರ್.
ಹಾ.
ಅದು ಲಾಸ್ಟ್ ಬಿಲ್ ಕ್ಲಿಯರ್ ಆಗಿಲ್ಲ ಅಂತ ಸಪ್ಲೈ ಮಾಡಿಲ್ಲ. ಆ ಬಿಲ್ಸ್ ಕ್ಲಿಯರ್ ಮಾಡಿಸ್ತಾ ಇದ್ದೀವಿ.
ಹಾಂ, ಕ್ಲಿಯರ್ ಮಾಡಿಸಿ ನೀವು. ಈ ಥರ ಈ ಥರ ಎಲ್ಲ ಸಮಸ್ಯೆಗಳಾಗಬಾರ್ದು.
ಇಲ್ಲ ಸರ್,
ಹಾಂ.
ಸರ್, ಇದು ಪೊಲಿಟಿಕಲ್ ಸಿದ್ದರಾಮಯ್ಯನವರು ಕ್ಲೀನ್ ಚಿಟ್ ಕೊಟ್ಟಿದೆ ಲೋಕಾಯುಕ್ತ, ಅದನ್ನ
ನನಗೆ ಗೊತ್ತಿಲ್ಲ, ಲೋಕಾಯುಕ್ತ ವರದಿ ಕೊಟ್ಟಿದ್ದಾರಾ?
ಕೊಡೋರು ಕೊಡ್ತಾರೆ ಅಂತ.
ನನಗೆ ಗೊತ್ತಿಲ್ಲ, ರಿಪೋರ್ಟ್.
ಬಿಜೆಪಿ ಟೀಕೆ ಮಾಡ್ತಾರೆ.
ಸಿದ್ದರಾಮಯ್ಯ ಏನು ತಪ್ಪು ಮಾಡಿಲ್ಲ, ನಮಗೆಲ್ಲ ಗೊತ್ತಿದೆ.
ಅಲ್ಲ, ಎಕ್ಸ್ಪೆಕ್ಟೆಡ್ ಅಂತ ಬಿಜೆಪಿ ಅವರು ಟೀಕೆ ಮಾಡ್ತಾರೆ.
ನಾವು ಎಕ್ಸ್ಪೆಕ್ಟೆಡ್, ಯಾಕಂದ್ರೆ ಸಿದ್ದರಾಮಯ್ಯ ಏನು ತಪ್ಪು ಮಾಡಿಲ್ಲ, ಅದಕ್ಕೆ ಎಕ್ಸ್ಪೆಕ್ಟೆಡ್. ಈಗ ಅವ್ರು E D, I T, C B ಎಲ್ಲವನ್ನು ಕೂಡ ಬಿಡಲಿ, ಅದನ್ನ ನಾವು ಅದು ಎಲ್ಲವನ್ನು ಕೂಡ ಎದುರಿಸಕ್ಕೆ ನಾವು ತಯಾರಾಗಿದ್ದೀವಿ. ಆದರೆ ನಮ್ಮ ಸಿ ಎಮ್ ಅವ್ರು ಏನು ತಪ್ಪು ಮಾಡಲಿಲ್ಲ ಅಂತ ನಮ್ಗೆ ಸ್ಪಷ್ಟ, ನಮ್ಗೆ ಅವ್ರ ಮೇಲೆ ಬ- ನಂಬಿಕೆ, ವಿಶ್ವಾಸ, ಭರವಸೆ ಎಲ್ಲ ಇದೆ. ಜನರು ಕೂಡ ಅದನ್ನೇ ನಂಬಿದ್ದಾರೆ. ಅದರಿಂದ ಇವ್ರು ಏನೇ ಪ್ರಯತ್ನ ಮಾಡಿದ್ರು ಕೂಡ ಏನೂ ಆಗೋಲ್ಲ.
ಅವ್ರಿಗೆ ಅಷ್ಟು ನಂಬಿಕೆ ಇದ್ರೆ ಸಿ ಬಿ I ಕೊಡ್ಲಿ ಅನ್ನುವಂಥದ್ದು ಅವ್ರ ಪ್ರಶ್ನೆ.
ಸಿ ಬಿ ಐಗೆ ಕೊಟ್ಟು, ಸಿ ಬಿ I ಇವ್ರು ಯಾವ ಕೇಸ್ ಸಿ ಬಿ I ಕೊಟ್ಟಿದ್ದಾರೆ ಬಿಜೆಪಿ ಅವರು ಅವ್ರ ಅಧಿಕಾರದಲ್ಲಿದ್ದಾಗ? ನಾವಾದರೂ ಅನೇಕ ಕೇಸ್ ಸಿ ಬಿ I ಕೊಟ್ಟಿದ್ದೀವಿ. ಇವ್ರು ಒಂದು ಕೇಸ್ ಸಿ ಬಿ I ಕೊಟ್ಟರ ಇವರು? ಸುಮ್ಮನೆ ಇವ್ರಿಗೆ ಒಂದು ಮಾನದಂಡ, ಇನ್ನೊಬ್ರಿಗೆ ಇನ್ನೊಂದು ಮಾನದಂಡ ಅಲ್ವಾ? ಹಾಂ, ಈಗ ಅದಕ್ಕೋಸ್ಕರ ಇನ್ನೂ ಹೇಳೋದಕ್ಕೆ ತುಂಬ ಇದೆ, ಆದರೆ ಅದು ಹೇಳೋಕೆ ಹೋಗಲ್ಲ ಈಗ. ಬಟ್ ನಮ್ಮ ಸಿ ಎಮ್ ಅವ್ರನ್ನ ಹೇಗಾದ್ರೂ ಮಾಡಿ ಅವ್ರಿಗೆ ಕೆಟ್ಟ ಹೆಸರು ತರಬೇಕು, ಹೇಗಾದ್ರೂ ಮಾಡಿ ಅವರ ಹೆಸರು ಹಾಳು ಮಾಡಬೇಕು ಅಂತ ಇವ್ರದ್ದು ಮಾಡ್ತಾ ಇರುವಂಥ, ಕೇಂದ್ರ ಸರ್ಕಾರ, ಕೇಂದ್ರ ಬಿಜೆಪಿ ಮಾಡ್ತಾ ಇರುವಂಥ ಸಂಚು.
ಅಲ್ಲ ಸರ್, ಇ ಡಿ ಅವರು ಕೊಟ್ಟಿರುವಂತಹ ಸಿದ್ದರಾಮಯ್ಯನವರ ಹೆಸರು
ಇ ಡಿ ಇದೆಲ್ಲ E D, I T, C B ಐಗೆ BJP ಒಬ್ಬ ಮುಖಂಡರ ಮೇಲೆ ರೇಡ್ ಮಾಡಿದ್ರೆ ತೋರಿಸ್ಬಿಡ್ರಿ. E D, I T, C B I ಯಾರಾದರೂ ಒಬ್ಬ ಭಾರತೀಯ ಜನತಾ ಪಕ್ಷದ ರಾಜ್ಯ ರಾಷ್ಟ್ರ ಮಟ್ಟದ, ರಾಜ್ಯ ಮಟ್ಟದ, ಜಿಲ್ಲಾ ಮಟ್ಟದ, ತಾಲೂಕು ಯಾರಾದರೂ ಒಬ್ಬರ ಮೇಲಾದರೂ ಕ್ರಮ ತಗೊಂಡಿದ್ದಾರ? ಅವ್ರಿಗೇನು ಅವ್ರ ಅವ್ರ ಕಣ್ಮುಂದೆ ಒಬ್ಬರೇ ಕಾಣಿಸೋದಿಲ್ವಾ? ಅವ್ರು ಯಾರು ಭ್ರಷ್ಟರಲ್ಲ ಅಂತನಾ ಸರ್ಟಿಫಿಕೇಟ್ ಕೊಟ್ಬಿಟ್ಟಿದ್ದಾರೆ ಈಗ? ಅಂದರೆ ಇದೇನು ತೋರಿಸುತ್ತೆ? ಅವರೆಲ್ಲರೂ ಕೂಡ ಬಿ ಜೆ ಪಿಯ ಒಂದು ಡಿಪಾರ್ಟ್ಮೆಂಟ್ ಅದು, ಕೇಂದ್ರ ಸರ್ಕಾರದಲ್ಲ, ಬಿ ಜೆ ಪಿ ಡಿಪಾರ್ಟ್ಮೆಂಟ್ ಅದು.
ರಾಮುಲು ಅವರು ಸಕ್ಸಸ್ ಆಗುತ್ತಾ ಸರ್?
ನೋಡ್ರಿ, ಇವೆಲ್ಲ ಸುಮ್ಮನೆ ಜನಾರ್ದನ್ ರೆಡ್ಡಿ ಏನೋ ಹೇಳ್ತಾರೆ, ಅವರ ಒಳ ಜಗಳ ನಮ್ಮ ನಮ್ಮನ್ನೇ ಕೇಳ್ಕೊಳ್ತೀರ. ಅವರು ಈಗ ಬಿ ಜೆ ಪಿಯಲ್ಲಿ ಒಡೆದ ಮನೆಯಾಗಿ ಒಬ್ಬರ ಮೇಲೆ ಒಬ್ಬರು ಕೆಸರು ಚಾಟ ಮತ್ತು ಬೇರೆ ಬೇರೆ ಥರ ನಡೀತಾ ಉಂಟು, ಆಯಿತಾ? ಅದಕ್ಕೆ ನಮ್ಗೆ ಯಾಕೆ ಹೇಳಿದ್ದಾರೆ? ಶ್ರೀರಾಮುಲನೇ ಹೇಳಿದ್ದಾರೆ, ನನಗೆ ಯಾರು ಕೂಡ ಸಂಪರ್ಕ ಮಾಡಿಲ್ಲ ಅಂತ. ಜನಾರ್ದನ್ ರೆಡ್ಡಿ ನಿನ್ನೆ ಮೊನ್ನೆ ಬಿ ಜೆ ಪಿಗೆ ಹೋಗಿದ್ದಾರೆ. ಈಗ ಬಿ ಜೆ ಪಿ ಅವ್ರು ಯಾಕಾದ್ರೂ ಇವ್ರನ್ನ ಸೇರಿಸ್ಕೊಂಡ್ರು ಅಂತ ಅನಿಸ್ತಾ ಇರ್ಬೋದು ಈಗ ಅವ್ರಿಗೆ, ಇವ್ನು ಯಾಕಪ್ಪ ನಮ್ಮ ಮನೆಗೆ ಬಂದ ಅಂತ. ಎಷ್ಟು ಹಾಂ,
ಸರ್, ಅವ್ರು ಹೇಳೋದು ನಾಯಕ ಕಮ್ಯುನಿಟಿಗೆ ಪರ್ಯಾಯ ನಾಯಕರನ್ನ ಹುಡುಕ್ತಾ ಇದೀವಿ ಅಂತ. ಸತೀಶ್ ಜಾರಕಿಹೊಳಿ ಅವ್ರಿಗೆ ಟಾಂಗ್ ಕೊಡೋದು
ಅದು ಯಾರು ಅವರು ಅವರು ಅವ್ರ ಮಾತಿಗೆ ನಾವೇ ಉತ್ತರ ಕೊಡಬೇಕು,
ಸರ್.
ಸರ್, ರಾಜಣ್ಣವ್ರು ಹೇಳಿದ್ದಾರೆ
ಅಲ್ಲಿ
ಜನಾರ್ದನ್ ರೆಡ್ಡಿ ಮಾತಿಗೆ ನಾವೇ ಉತ್ತರ ಕೊಡಬೇಕು.
ಸರ್, ರಾಜಣ್ಣವ್ರು ಹೇಳಿದ್ದಾರೆ
ರಾಜಣ್ಣ ಅವರು ಅವರು ಅದೇ ಕಮ್ಯುನಿಟಿ ಅವ್ರು ಹೇಳ್ತಾರೆ,
ಅಲ್ಲ, ಈಗ ಅವರು ಸತೀಶ್ ಜಾರ್
ಸ್ವಾಗತ ಬರಲಿ ಅಂತ ಹೇಳ್ತಾರೆ.
ಬರಲಿ, ನಮಗೆ ಕಾಂಗ್ರೆಸ್ ಪಕ್ಷಕ್ಕೆ ಬರೋರು ಒಳ್ಳೆಯವರು ಬಂದರೆ ನಾವು ಸೇರಿಸ್ಕೊಳ್ತೀವಿ, ಅದು ಹೈಕಮಾಂಡ್ ತೀರ್ಮಾನ ಮಾಡ್ತಾರೆ.
Satish Jarkiholi K P C C ಅಧ್ಯಕ್ಷರ ಒಂದು ರೇಸಲ್ಲಿ ಇದ್ದಾರೆ ಸರ್ ಅವರು.
ಇವೆಲ್ಲ ರೇಸು ಅದೆಲ್ಲ ಏನಿಲ್ಲ, ಇವೆಲ್ಲ ಪಕ್ಷದ ವರಿಷ್ಠರು ತೀರ್ಮಾನ ಮಾಡ್ತಾರೆ, ಸರಿಯಾದ ಸಮಯಕ್ಕೆ ಸರಿಯಾದ ತೀರ್ಮಾನ ಆಗ್ತದೆ. ಇದರಲ್ಲಿ ಪ್ರಜಾಪ್ರಭುತ್ವ ಇದೆ, ಪ್ರಯತ್ನ ಮಾಡೋದ್ರಲ್ಲಿ ಏನು ತಪ್ಪಿಲ್ಲ, ಅಂತಿಮ ತೀರ್ಮಾನ ಹೈಕಮಾಂಡ್.
ಅಂದ್ರೆ ಬಂದ್ರೆ ಸ್ವಾಗತನ ಸರ್?
ಯಾರು ರಾಮುಲು ಬಗ್ಗೆ ನಾನು ಯಾಕೆ ಮಾತಾಡಲಿ?
ರಾಮುಲು ಬಂದ್ರೆ ಸ್ವಾಗತ ಹಾಂ ಸರ್.
ಅವ್ರು ಬರ್ತಾ ಇದಾರೆ ಅಂತ ಇಲ್ವೋ ನನಗೆ ಗೊತ್ತಿಲ್ಲ. ಸುಮ್ಮನೆ ನೀವೇ ಪ್ರಶ್ನೆ ಕೇಳ್ತೀರಾ, ನಾನೇನಾದ್ರ ಬಂದರೆ ಪರವಾಗಿಲ್ಲ ಅಂತ ಹೇಳಿದ್ರೆ ನಾಳೆ ಹೆಡ್ಲೈನ್ ಹೊಡೆಯೋದು, ಓ ರಾಮುಲುಗೆ ಆಹ್ವಾನ ನೀಡಿದ್ದಾರೆ Dinesh Gundurao ಅಂತ ಹೇಳ್ಬಿಡ್ತೀರಾ, ಅದೇ ಹೇಳ್ಬಿಡ್ತೀರಾ.
ಅಲ್ಲ, ನಿಮ್ಮ ಪಕ್ಷದವರೇ ಹೇಳಿಕೆ ಕೊಡ್ತಾರೆ ಸರ್, ಸತೀಶ್ ಅಲ್ಲ ಸರ್, ನಿಮ್ಮ ಪಕ್ಷದ ಎಮ್ ಎಲ್ ಎಗಳ ಹೇಳಿಕೆ ಕೊಡ್ತಾರೆ.
ನಾ
ಹನ್ನೊಂದು ಜನ ಜೆ ಡಿ ಎಸ್ ಅವ್ರು ಬರ್ತಾರೆ, ಬಿಜೆಪಿ ಅವ್ರು ಬರ್ತಾರೆ, ರೆಡಿ ಇದ್ದಾರೆ ಅಂತ.
ಕೊಡ್ಲಿ, ಯಾರು ಇರ್ಬೋದು. ನಾನು ನೋಡಿ, ನಮ್ಮ ಪಕ್ಷಕ್ಕೆ ಯಾರಾದರೂ ಒಳ್ಳೆಯವರು ಪಕ್ಷದ ಸಿದ್ಧಾಂತ ನಂಬಿಕೊಂಡು ಜನಸೇವೆ ಮಾಡೋರು ಬಂದರೆ ದೊಡ್ಡವರೇ ಆಗಿರ್ಬೋದು, ಚಿಕ್ಕವರೇ ಆಗಿರ್ಬೋದು, ಸೇರಿಸ್ಕೊಳ್ತೀವಪ್ಪ. ಅದರಲ್ಲಿ ಯಾರೇ ಆಗಿರ್ಬೋದು, ಅದರಲ್ಲಿ ಏನು ಅದೇನು ರಾಜಕೀಯ ಪಕ್ಷದ ರಾಜಕೀಯ ಚಟುವಟಿಕೆಗಳು ಅದೊಂದು ಅಂಗ ಭಾಗ ತಾನೆ ಇದ್ದೇ ಇರ್ತದೆ ಅದು.
ಈ ಬಾರಿ ಮೆಡಿ ಈ ಬಾರಿ ಬಜೆಟ್ನಲ್ಲಾದರೂ ಜಿಲ್ಲಾ ಮೆಡಿಕಲ್ ಕಾಲೇಜ್ ನಿರೀಕ್ಷೆ ಮಾಡ್ಬೋದು ಸರ್.
ಸರ್, ಸಂಪುಟ ವಿಸ್ತರಣೆ
ಅದು ನಾನೆಲ್ಲ ಹೇಳೋಕೆ ಹೋಗಲ್ಲ. ಬಜೆಟ್ ವಿಚಾರ ಜಿಲ್ಲಾ ಉಸ್ತುವಾರಿ ಸಚಿವರಿದ್ದಾರೆ, ಮುಖ್ಯಮಂತ್ರಿಯವರಿದ್ದಾರೆ, ನನಗದು ಹೇಳೋಕ್ಕಾಗೋದಿಲ್ಲ. ಅಥವಾ ನೀವು ವೈದ್ಯಕೀಯ ಶಿಕ್ಷಣ ಇಲಾಖೆ ಸಚಿವ, ನನ್ನ ಇಲಾಖೆಗೆ ಬರಲ್ಲ. ಖಂಡಿತ ನಮ್ಮ ತಾಲೂಕು ಆಸ್ಪತ್ರೆಗಳನ್ನ ಇನ್ನೂ ಸ್ವಲ್ಪ ಉನ್ನತ ಮಟ್ಟಕ್ಕೆ ತೊಗೊಂಡು ಹೋಗ್ತಕ್ಕಂಥದ್ದು ಇದೆ. ಇಲ್ಲಿ ಮಾಲೂರು ಆಸ್ಪತ್ರೆ ಬಗ್ಗೆ ನಾನು ಹೋದ ಸಲ ಬಂದಾಗ ನೋಡಿದ್ದೆ, ಅದ್ರ ಬಗ್ಗೆನೂ ನಾನು ಪ್ರಸ್ತಾಪ ಈ ಸಲ ಬಜೆಟಿಗೆ ಸೇರಿಸೋದಕ್ಕೆ ನೋಡ್ತೀನಿ ಅಂತ ಅದ್ರ ಬಗ್ಗೆ ನಾನು ಹೇಳಿದ್ದೀನಿ ಆಲ್ರೆಡಿ ಮಾಲೂರು ಆಸ್ಪತ್ರೆದು. ಇನ್ನು ಇನ್ನು ಉಳಿದರೆ ಇನ್ಯಾವುದಾದ್ರು ಕೆಲಸ ಕಾರ್ಯಗಳಿದೆ ಅದು ಖಂಡಿತ ನಾನು ನೋಡ್ತೀನಿ.
ಸರ್ ಸಂಪುಟ ವಿಸ್ತರಣೆ ಆಗುತ್ತೆ ಸರ್ ಬಜೆಟಲ್ಲಿ?
ಇವೆಲ್ಲ ನೋಡಿ ನಾನು ಹೇಳುವಂಥದ್ದಲ್ಲ, ಹಾಂ, ಇವೆಲ್ಲ ಸಿ ಎಮ್ ಕೇಳಬೇಕು ನೀವು.
ಅಲ್ಲ ಸರ್, ನಿನ್ನೆ ಅಲ್ಲ ಸರ್ ಅಲ್ಲ ಸರ್, ಸುರ್ಜೇವಾಲ ಸಹ ಬಂದಿದ್ದಾರೆ
ರಿವ್ಯೂ ಮಾಡ್ಬೇಕು ಬಿಡ್ರಪ್ಪ. ಎರಡೂವರೆ ವರ್ಷ ಆದ್ಮೇಲೆ ಚೇಂಜ್ ಆಗ್ತಾರೆ ಅಂತ ಸರ್.
ನೀವು ಬೆಂಗಳೂರಿಗೆ ಹೋದ್ರೆ ಸಿಗ್ತಾರೆ ನಿಮಗೆ.
ರಿವ್ಯೂ ಮಾಡ್ಬೇಕು, ಹೋಗ್ಬೇಕು ಬಿಡಿ.
ಆಯ್ತು, thank you, thank you, thank you.
thank you.
Kolar ಚಿನ್ನದ ಚಿನ್ನದ ಗಣಿ ನೀರು ಕುಡಿದಿರೋರು ಸರ್, ನಾವೆಲ್ಲ ಬುದ್ಧಿವಂತರು.